Welcome back to my YouTube channel Rajanikanth Kannada vlogs. ಅಂತೂ ಶೃಂಗೇರಿ ಪ್ರವಾಸ ಮುಗಿಸಿ ನೆಕ್ಸ್ಟ್ ಹೋಗಿದ್ದೆ ನಾವು ಉಡುಪಿ. ಅಬ್ಬಾ, ಉಡುಪಿಯಲ್ಲಂತೂ ಭಯಂಕರ ಬಿಸಿಲಿತ್ತು, ತುಂಬ ಸೆಕೆ ಇತ್ತು. ಇಲ್ಲಿ ಬಂದು ತಲುಪಿದ್ದೆ ಕೃಷ್ಣಂಗಂತೂ ಕೃಷ್ಣಂಗಂತೂ ಹಬೆ ತಡ್ಕೊಳಕ್ಕಾಗ್ತಿಲ್ಲ. ಅವನಂತೂ ವೈ ವೈ ಅಂತ ಶುರು ಮಾಡ್ದ. ಓ ಏನು ಮಾಡೋದಪ್ಪ ಅನ್ನಿಸ್ತು. ಆಮೇಲೆ ಇವನು ಕೃಷ್ಣನ ಡ್ರೆಸ್ ಮಾಡೋದ ಬೇಡವಾ ಅನ್ನೋದೇ ಮೈಂಡಲ್ಲಿತ್ತು. ಕೊನೆಗೆ ಮಾಡಬೇಕು ಅಂದ್ಕೊಂಡು ಬಂದಮೇಲೆ ಮಾಡಲೇಬೇಕು ಅಂಥೇಳಿ ಇವನಿಗೆ ಎಲ್ಲಿ ರೆಡಿ ಮಾಡೋದು, ನಾವು ರೂಮ್ ಕೂಡ ಮಾಡಿಲ್ಲ, ಅಲ್ಲಿ ಹಾಲ್ಟ್ ಆಗಿಲ್ವಲ್ಲ, ಸೊ ಎಲ್ಲಿ ಮಾಡೋದು, ಅಷ್ಟು ಬಿಸಿಲು ಬೇರೆ ಇದೆ, ಜನ ಇದ್ದಾರೆ, ರಶ್ ಇದ್ದಾರೆ, ಏನು ಮಾಡೋದು ಅಂತ ತಲೆನೇ ಓಡಲಿಲ್ಲ. ಆವಾಗ ಅಲ್ಲಿ ಯಾರೊಬ್ಬರು ಅಂಗಡಿ ಇದ್ರು ಇತ್ತು, ಬಟ್ಟೆ ಅಂಗಡಿ, ಅಲ್ಲಿ ಜಾಗ ಇತ್ತು. ಅವರು ರೂಮ್ ಬಿಟ್ಕೊಟ್ರು, ತಗೊಳ್ಳಿ ಕೃಷ್ಣನ ಡ್ರೆಸ್ ಮಾಡಿ ಅಂತೇಳಿ. ಇವ್ನು ಹೋದ ತಕ್ಷಣ ಸರಿ ಕೃಷ್ಣನ ಡ್ರೆಸ್ ಮಾಡಿದ್ವಿ, ಅಲ್ಲೆಲ್ಲ ಎ ಸಿ ಎಲ್ಲ ಇತ್ತು, ಆರಾಮ್ಸೆ ಎಲ್ಲ ಆಯಿತು, ರೆಡಿ ಮಾಡಿದ್ವಿ. ರೆಡಿ ಮಾಡಿ ಆದಮೇಲೆ ದರ್ಶನಕ್ಕೆ ಹೋಗಬೇಕಿತ್ತು. ದರ್ಶನಕ್ಕೆ ಹೋಗೋಣ ಅಂತ ನೋಡಿದ್ರೆ ಅಲ್ಲಿ ತುಂಬ ರಶ್ ಇತ್ತು. ಕೊನೆಗೆ ಅಲ್ಲಿ ಇರೋರೆಲ್ಲ ಏನು ಮಾಡಿದ್ರು, ನೀವು ಲೈನ್ ಮಾಡಬೇಡಿ, ಮಗು ಇದೆ, ತುಂಬ ಸೆಕೆ ಇದೆ, ನೀವು ಎಂಟ್ರೆನ್ಸಲ್ಲೇ ಹೋಗಿ ಬಿಡ್ತಾರೆ ಅಂದರು. ಸೊ ಇವನ್ನ ಕರ್ಕೊಂಡು ನಾವು ಎಂಟ್ರೆನ್ಸಲ್ಲೇ ಹೋದ್ವಿ, ಎಂಟ್ರೆನ್ಸಲ್ಲೇ ನಮ್ಗೆ ಬಿಟ್ಕೊಟ್ರು. ಅಲ್ಲಿಂದ ಒಂದು ಸ್ವಲ್ಪ ದೂರ ಗರ್ಭಗುಡಿ ಇತ್ತು. ಏನು ಹೇಳ್ತೀರಾ ಇವನ್ನ ಹಾವಳಿ, ಅಲ್ಲಿಂದ ಒಳಗಡೆ ಬಂದಿದ್ದೆ ವೈ ವೈ ಅಂತಿದ್ದವನು. ಕೃಷ್ಣನ ಡ್ರೆಸ್ ಹಾಕಿದ್ಮೇಲೆ ಇವನ ಪವರ್ ಹೆಂಗಿತ್ತು ಅಂದರೆ ನೀವೇ ನೋಡ್ತಿರ್ಬೋದು, ಎಷ್ಟು ಆ್ಯಕ್ಟಿವ್ ಆಗಿ ಆ ಹೂ ಅಂತ ಕಿರ್ಚಾಡಿಕೊಂಡು. ಆ ಗರ್ಭಗುಡಿ ಅಪೋಸಿಟ್ ಈ ಥರ ಪಡ್ಸಾಲೆ ಇದೆ, ಅಲ್ಲೆಲ್ಲ ದರ್ಶನ ಮಾಡೋಗ್ತಾ ಇದ್ದಾರೆ ನೋಡಿ ಲೈನಲ್ಲಿ. ಅದ್ರ ಅಪೋಸಿಟ್ ಇವನ್ನ ಮಲಗಿಸಿದ್ದೆ. ಅಲ್ಲಿ ಫ್ಯಾನ್ ಹಾಕಿದ್ರು, ಫುಲ್ಲು ಕೂಲಾಗಿತ್ತು. ಇವನಿಗಂತೂ ಅಷ್ಟೊಂದು ಆ್ಯಕ್ಟಿವ್ ಆಗಿ ಆ ಹೂ ಅಂತ ಕಿರ್ಚಿ ಎಲ್ಲ ಆ್ಯಕ್ಟಿವಾಗಿ ಆಟ ಆಡ್ತಿದ್ದಾನೆ. ಎಲ್ಲರೂ ಬಂದು ಇವನ್ನ ಮಾತಾಡಿಸಿ ಮಾತಾಡಿಸಿ ಹೋಗ್ತಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಭಯ ಆಗ್ಬಿಟ್ಟಿತ್ತು, ಇವನು ವೈ ವೈ ಅಂತ ಯಾವಾಗ ಅಳೋಕೆ ಶುರು ಮಾಡ್ದ, ಹೆಂಗಪ್ಪ ಇವನ್ನ ಕರ್ಕೊಂಡೋಗೋದು ಅಂತ. ಬಟ್ ಇಲ್ಲಿ ದೇವಸ್ಥಾನದ ಒಳಗಡೆ ಬಂದಮೇಲೆ ಅವನ ಅವನ ಲೆವೆಲೇ ಒಂಥರ ಪಾಸಿಟಿವ್ ಆಗಿ ಕ್ರಿಯೇಟ್ ಆಗೋಯ್ತು, ತುಂಬ ಖುಷಿ ಆಯಿತು. ಅಲ್ಲಿ ಬಂದವರೆಲ್ಲ ಕೃಷ್ಣ, ಬೆಣ್ಣೆ ಕೃಷ್ಣ, ಬಾಲಕೃಷ್ಣ ಅಂತ ಕರೆಯೋರು, ಬಂದು ಬಂದು ಮಾತಾಡಿಸಿ ಹೋಗೋರು, ಎಷ್ಟೋ ಜನ ಎತ್ಕೊಳ್ಳೋರು. ಇನ್ನು ಇವನಂತೂ ಹಿಂಗೆ ಬೋರ್ಲ್ ಮಲಗಿ ಹಿಂದೆ ಹೋಗೋದು ಕಲ್ತಿದ್ದಾನೆ. ನಮ್ಗೆ ನಿಜ ಗೊತ್ತಿರಲಿಲ್ಲ ಮನೇಲಿ ಬೋರ್ಲ್ ಹೋಗಿ ಹಿಂದೆ ಹೋಗ್ತಾನೆ ಅಂತ. ಇಲ್ಲಿ ನೋಡ್ಬೋದು, ಸೊಯ್ ಸೊಯ್ ಅಂತ ಜಾರಿ ಜಾರಿ ಹಿಂದೆನೇ ಹೋಗ್ತಿದ್ದಾನೆ. ನಾನು ಹಿಡ್ಕೊಳಕ್ಕೆ ಎಲ್ಲಿ ತಲೆ ಹೊಡೆದ್ಬಿಡುತ್ತಪ್ಪ ಇವನಿಗೆ ಅಂತ ನಾನು ತಲೆ ಹಿಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಅವನಿಗಂತೂ ಮುಟ್ಟೆ ಮುಟ್ಲೇ ಬೇಡ ನನ್ನ, ಬಿಟ್ಬಿಡು ನನ್ನ ಅನ್ನೋ ಥರ ಅವನ ರಿಯಾಕ್ಷನ್ ಇತ್ತು ನೋಡ್ಬೋದು. ಉಡುಪಿಯಲ್ಲಿ ಗರ್ಭಗುಡಿಯಲ್ಲಿ ಆ ಕೃಷ್ಣ ಇದ್ದರೆ, ಪಡ್ಸಾಲೆ ಮೇಲೆ ಈ ಕೃಷ್ಣನ ಹಾವಳಿ ನೋಡ್ಬೋದು ಹೇಗಿತ್ತು ಅಂತ. ಜೊತೆಗೆ ಅಲ್ಲಿ ಪುರೋಹಿತರು ವರ್ಗ ಇದ್ದರು. ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ಅಷ್ಟೇ, ಓ ಬಾಲಕೃಷ್ಣ ಬಂದ್ಬಿಟ್ಟಿದ್ದಾನೆ, ಬಾಲಕೃಷ್ಣ ಬಂದ್ಬಿಟ್ಟಿದ್ದಾನೆ ಅಂತೇಳಿ ಇವನ್ನ ಕರ್ಕೊಂಡು ಹೋಗ್ಬಿಟ್ರು ಒಳಗಡೆ. ಒಳಗಡೆ ಕರ್ಕೊಂಡು ಹೋಗಿ ಇವನಿಗೆ ಗಿಫ್ಟ್ ಕೊಟ್ಟಿದ್ದಾರೆ, ಕೊಳಲು ಮತ್ತು ಪಂಚಕಜ್ಜಾಯ ಅದು ನಮ್ಮ ಮಗನಿಗೆ ಬಂದಿರೋ ಫಸ್ಟ್ ಗಿಫ್ಟ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಉಡುಪಿ ಶ್ರೀ ಕೃಷ್ಣನ ದೇವಸ್ಥಾನದಲ್ಲಿ ಅವ್ರು ಕೊಡಬೇಕು ಅಂದರೆ ಅದು ಕೃಷ್ಣನ ಆಜ್ಞೆ ಇಲ್ಲದೆ ಸಾಧ್ಯನೇ ಇಲ್ಲ. ಕೃಷ್ಣ ಕೊಟ್ಟಿದ್ದಾನೆ ಅಂತ ನಮ್ಗೆ ಅನ್ನಿಸ್ತು. ತುಂಬ ಖುಷಿ ಆಯಿತು. ಇವನ್ನ ಕೃಷ್ಣನ ಡ್ರೆಸ್ ಮಾಡಿ ಅಲ್ಲಿ ಕರ್ಕೊಂಡೋಗಿ ನಾವು ಇಷ್ಟು ರಿಸ್ಕ್ ಮಾಡಿದ್ದಕ್ಕೂ ಕೃಷ್ಣ ನಮಗೆ ಒಂದು ಒಳ್ಳೆ ಗಿಫ್ಟ್ ಕೊಟ್ಟ ಅನ್ನಿಸ್ತು. ಯಾಕಂದರೆ ಕೊಳಲು ಕೊಟ್ಟರು, ನಂಗೆ ತುಂಬ ಖುಷಿ ಆಯಿತು. ಒಂದು ಕಡೆ ಅವ್ನು ಆಟ ಆಡ್ತಾ ಇದ್ದ, ಇನ್ನೊಂದು ಕಡೆ ಶ್ರೀ ಕೃಷ್ಣಾಯ ನಮಃ ಅಂತಲ್ಲಿ ಹೇಳ್ತಾ ಇತ್ತು. ಇಷ್ಟೆಲ್ಲ ಮುಗಿಸ್ಕೊಂಡು ಕೊನೆಗೆ ನಾವು ಊಟಕ್ಕೆ ಅಂತ ಹೋದ್ವಿ. ಊಟದಲ್ಲಂತೂ ತುಂಬ ರಶ್ ಇತ್ತು. ಸರಿ ಅಂತೇಳಿ ಊಟಕ್ಕೆ ಕೂತ್ಕೊಂಡ ತಕ್ಷಣ ಅವ್ನು ಅಳಕ್ಕೆ ಶುರು ಮಾಡ್ದ, ಜೋರು ಅಳಕ್ಕೆ ಶುರು ಮಾಡ್ದ. ಏನಪ್ಪ ಮಾಡೋದು ಅಂತೇಳಿ ನಮ್ಮ ಮನೆಯವರು ಮತ್ತು ಧ್ರುವ ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ನೀವು ಊಟ ಮಾಡ್ಕೊಳ್ಳಿ, ಆಮೇಲೆ ನಾನು ಊಟ ಮಾಡ್ತೀನಿ ಅಂತ ಹೇಳಿದೆ. ಹೇಳ್ಬಿಟ್ಟು ನಾನು ಎದ್ದು ಆಟ ಆಡಿಸ್ತಾ ಇದ್ದೆ. ಅಷ್ಟರಲ್ಲಿ ಅಲ್ಲಿ ಯಾರೋ ಭಟ್ರು ಬಂದರು. ಭಟ್ರು ಬಂದು ನಾನು ನೀವು ಊಟ ಮಾಡಿ ಅಮ್ಮ ಅಂತ ಅವ್ನು ಕರ್ಕೊಂಡು ಹೋಗ್ಬಿಟ್ರು. ಒಂದು ಭಯ ಏನು ಅಂದರೆ ಅವ್ರು ಕರ್ಕೊಂಡವ್ರೆ ಹೊರಟೇ ಬಿಟ್ರು. ಎಲ್ಲೋಗಿದ್ದಾರೆ ಏನು ಒಂದು ಗೊತ್ತಿಲ್ಲ. ನಾನು ಕೊಟ್ಬಿಟ್ಟೆ. ಕೊಟ್ಟಾದ್ಮೇಲೆ ನನ್ನ ಮನಸ್ಸು ಜೀವ ತಡೀತಿಲ್ಲ. ಅಯ್ಯೋ ಎಲ್ಲಿ ಕರ್ಕೊಂಡೋದ್ರು, ಎಲ್ಲಿ ಏನು ಕ್ವಶನ್ಸು ಮೈಂಡಲ್ಲಿ ಏನೇನೋ ಬರ್ತಿದೆ, ಭಯ ಆಗ್ತಿದೆ. ನಮ್ಮನೆಯವರು ಬೇಗ ಬೇಗ ಊಟ ಮಾಡಿ ಓಡಿದ್ರು. ಸದ್ಯ ಆವಾಗ ಗೊತ್ತಾಯಿತು ಅಲ್ಲೇ ಆಟ ಆಡಿಸ್ತಾ ಇದ್ರು ಅವರು ಅಂತ. ಸೊ ಆವಾಗ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಇವನಂತಲ್ಲಿ ಕಿರ್ಚ್ತಾ ಇರೋದು ನೀವು ಕೇಳ್ಬೋದು. ಕಿರ್ಚ್ತಾನೆ ಇದ್ದಾನೆ, ಬರ್ತಾನೆ ಇಲ್ಲ ಅವನು. ಹೋಗೋಣ ಹೋಗೋಣ ಅಂತಿದ್ದೀವಿ, ಮುಂದೆ ಕೊಲ್ಲೂರು ಮೂಕಾಂಬಿಕೆ ಹೋಗೋಣ ಅಂತ ಹೊರಡೋಣ ಅಂತ ಹೇಳ್ತಿದ್ದಾರೆ. ಇವನು ಬರೋಕ್ಕೆ ರೆಡಿ ಇಲ್ಲ. ನೀವು ನೋಡ್ಬೋದು ಅಲ್ಲಿ ಕಿರ್ಚ್ಕೊಂಡು ಅವನ ಆಟನೇ ಆಟ, ಅಲ್ಲಿ ಬಿಟ್ಟು ಬರೋಕ್ಕೆ ಅವನಿಗೆ ಮನಸ್ಸಿಲ್ಲ. ಇವನಿಗೋಸ್ಕರನೇ ನಾವು ಅಲ್ಲಿ ಕೂತ್ಬಿಟ್ವಿ. ಹಾಲ್ಟ್ ಆಗಲ್ವಲ್ಲ, ಬೇಗ ದರ್ಶನ ಮಾಡಿ ಬೇಗ ಬರೋಣ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಎಲ್ಲಿ ಇವನು ಆಟ ನೋಡಿ ನಾವು ಅಲ್ಲೇ ಆ ಟೈಮ್ ಹೊರಟೋಯ್ತು. ಅಲ್ಲಿಗಾಗಿ ನಾವು ಮುರುಡೇಶ್ವರ ಬೀಚ್ ಹೋಗೋಣ ಅಂತಲೂ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲೇ ಟೈಮ್ ವೇಸ್ಟ್ ಆಯ್ತಲ್ವಾ, ಮುರುಡೇಶ್ವರ ಕ್ಯಾನ್ಸಲ್ ಆಯಿತು. ಅದೇ ಕೊಲ್ಲೂರು ಮೂಕಾಂಬಿಕೆ ಒಂದು ನೋಡಿ ಬರೋ ಹಂಗಾಯ್ತು. ಆದರೂ ಖುಷಿ ಆಯಿತು, ಇಲ್ಲಿ ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದು ಮನ್ಸಿಗೆ ತೃಪ್ತಿ ಆಯಿತು. ಒಂದು ಹೋಗಿ ದೇವ್ರ ದರ್ಶನ ಮಾಡಿ ತಕ್ಷಣ ಬರೋ ಅಂಥದ್ದಾದರೆ ನಮಗೇನು ನೋಡ್ದಂಗೆ ಅನಿಸಲ್ಲ. ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ರಿಂದ ನಮಗೇನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಮಠದಲ್ಲೇ ಗೋವುಗಳು ಎಲ್ಲ ಇತ್ತು, ಎಲ್ಲನೂ ಒಂದು ರೌಂಡ್ ನೋಡಿದ್ವಿ. ಮಠದ ಮಠದ ಪೂರ್ತಿ ಒಂದು ರೌಂಡ್ ನೋಡಿದ್ವಿ. ಅಲ್ಲಿ ರಂಗಮಂಟಪದಲ್ಲಿ ಏನೋ ಪ್ರೋಗ್ರಾಮ್ ಇನ್ನೇನು ಸ್ಟಾರ್ಟ್ ಮಾಡೋ ಹಾಗಿದ್ರು. ಸೊ ನಮ್ಗೆ ಲೇಟ್ ಆಗುತ್ತೆ ಅಂತ ನಾವು ಹೊರಟ್ವಿ. ಮತ್ತು ಅಲ್ಲಿ ನಮಗೆ ಮಲೆನಾಡು ಸೈಡು ಸಿಗುತ್ತಲ್ಲ ತುಪ್ಪ, ಅದು ಸಿಕ್ತು. ಅಲ್ಲೇ ಮಾರ್ತಾರೆ, ತುಂಬ ಚೆನ್ನಾಗಿದೆ ತುಪ್ಪ. ನಾವು ಡೌಟಲ್ಲೇ ತೊಗೊಂಡ್ವಿ, ಹೇಗಿರುತ್ತೋ ಏನೋ ಅಂತ. ನಾವು ಅರ್ಧ ಕೆ ಜಿ ತೊಗೊಂಡ್ವಿ. ಬಟ್ ಆ ತುಪ್ಪ ತುಂಬ ಚೆನ್ನಾಗಿದೆ, ಮಲೆನಾಡು ತುಪ್ಪ. ಅದರಲ್ಲೂ ಉಡುಪಿ ದೇವಸ್ಥಾನದ ಒಳಗಡೆನೇ ಮಾರ್ತಾರೆ ಅದನ್ನ, ತುಪ್ಪನ. ಸೊ ನಾವು ನೆಕ್ಸ್ಟ್ ಟೈಮ್ ಹೋದರೆ ಖಂಡಿತ ಮತ್ತೆ ಇನ್ನೊಂದು ಸಲ ತಗೋಬೇಕು, ಆ ಥರ ಇದೆ ತುಪ್ಪ, ಪ್ಯೂರಾಗಿದೆ. ಅವ್ರು ಹೇಳಿದ್ರು ದೇವ್ರ ಅಭಿಷೇಕಕ್ಕೂ ನಾವು ಇದೇ ತುಪ್ಪನೇ ಕೊಡ್ತೀವಿ, ಮಕ್ಳಿಗೆ ತಗೋಬೋದು ಅಂತ. ಸೊ ನಾವು ಅದನ್ನ ತಗೊಂಡು ಬಂದ್ವಿ ತುಪ್ಪನ, ಚೆನ್ನಾಗಿದೆ. ನೀವು ಉಡುಪಿಗೆ ಏನಾದರೂ ಹೋದರೆ ತಪ್ಪದೆ ಅಲ್ಲಿ ಗಿಡ್ಡ ಹಸುವಿನ ತುಪ್ಪ ಸಿಗುತ್ತೆ, ಮಲೆನಾಡು ತುಪ್ಪ ಚೆನ್ನಾಗಿರುತ್ತೆ. ಉಡುಪಿಯಲ್ಲಿ ಹೋದಾಗ ಮಿಸ್ ಮಾಡದೆ ತಗೊಳ್ಳಿ.
ಸರಿ ಅಂತ ಇವನು ಕೃಷ್ಣನ ಡ್ರೆಸ್ ಮಾಡಿರೋದ್ರಿಂದ ಬಂದು ಎಲ್ಲ ಕರ್ಕೊತಾ ಇದ್ರಲ್ವಾ, ಕರ್ಕೊಂಡ್ರೆ ಅವ್ರ ಜುಟ್ಟು ಹಿಡಿಯೋದು, ಅವ್ರ ಓಲೆ ಕೀಳೋದು, ಅವ್ರ ಸ್ಟಿಕ್ಕರ್ ಕೀಳೋದು, ಹಣೆ ಬಟ್ನ, ಅವ್ರ ಮೂಗುತಿಗಾದರೂ ಕಣ್ಣಾಕ್ತಿದ್ದ. ಹೀಗೆ ಮಾಡ್ತಿದ್ದ ಇವನು. ಎಲ್ಲರೂ ಏ ತುಂಟ ಕೃಷ್ಣನ ನೀನು, ಈ ಥರ ತುಂಟಾಟ ಆಡ್ತೀಯ, ಹೀಗೆಲ್ಲ ರೇಗಿಸ್ತಿದ್ರು ಇವನ್ನ. ಯಾರನ್ನಂದ್ರೂ ಬಿಡ್ತಿರ್ಲಿಲ್ಲ, ತಲೆ ಕೂದಲಾದ್ರೂ ಕೀಳ್ತಿದ್ದ. ಎಷ್ಟು ಕೀಟ್ಲೆ ಮಾಡ್ತಿದ್ದ ಅಂದರೆ ಇವನು ಅಳೋದು ನೋಡಿ ನಾವು ರಿಟರ್ನ್ ಹೋಗೋ ದರ್ಶನ ಮಾಡಿ ರಿಟರ್ನ್ ಹೋಗಂಗಿದ್ದೀವ ಅನ್ನಂಗಿತ್ತು. ಬಟ್ ನೋಡ್ಬೋದು ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಇವನು ಹೇಗೆ ಖುಷಿ ಖುಷಿಯಾಗಿದ್ದಾನೆ ಅಂತ. ಸೊ ಇದು ನೋಡಿ ಖುಷಿಯಾಗಿದ್ದಾನೆ ಅಂತೇಳಿ ನಾವು ನೆಕ್ಸ್ಟು ಕೊಲ್ಲೂರು ಮೂಕಾಂಬಿಕೆ ಹೋಗೋಕ್ಕೆ ರೆಡಿ ಆದ್ವಿ. ಸೊ ಇಲ್ಲೇ ಟೈಮ್ ವೇಸ್ಟ್ ಆಗಿರೋದ್ರಿಂದ ಅಲ್ಲಿಂದ ನಾವು ಡೈರೆಕ್ಟ್ ಬೆಂಗಳೂರಿಗೆ ಬರೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಆಲ್ರೆಡಿ ರಿಸರ್ವೇಷನ್ ಕೂಡ ಅಲ್ಲೇ ಇತ್ತು, ಮಾಡಿಸಿದ್ವಿ. ಉಡುಪಿಯಲ್ಲಿ ಇವ್ನಿಗೇನಾದರೂ ತಗೊಳ್ಳೋಣ ಅಂಥೇಳಿ ಅಲ್ಲಿ ಇವನಿಗೆ ಕಚ್ಚೆ ತಗೊಂಡ್ವಿ. ಅವ್ನು ವೈಟ್ ಕಚ್ಚೆ ಹಾಕಿದ್ದಾನಲ್ಲ ಅದು ಸಿಕ್ತು, ಅದು ತಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ನಿಸ್ತು. ಸೊ ಪರವಾಗಿಲ್ಲ ಇರಲಿ, ಉಡುಪಿಯಲ್ಲಿ ಕೃಷ್ಣ ಕೃಷ್ಣಂದು ನೆನಪಿಗಿರಲಿ ಅಂತ ಕಚ್ಚೆ ತಗೊಂಡ್ವಿ. ನಂತರ ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಮಾಡಿದ್ವಿ. ನೆಮ್ಮದಿ ಅನ್ನಿಸ್ತು ಕೃಷ್ಣನ ದರ್ಶನ ಮಾಡಿ. ಅದಾದಮೇಲೆ ನಾವು ಉಡುಪಿಯಿಂದ ಹೊರಟ್ವಿ. ಅಲ್ಲೇ ಪ್ರಸಾದನೂ ಸಿಕ್ತು ನಮಗೆ. ಸೊ ಅದು ಮುಗಿಸ್ಕೊಂಡು ಉಡುಪಿಯಿಂದ ನಾವು ಹೊರಟಿದ್ದು ಕೊಲ್ಲೂರು ಮೂಕಾಂಬಿಕೆ. ಇದು ಉಡುಪಿ ಮಠ, ಒಂದು ಪುತ್ತೂರು ಮಠ ಅಂತ. ಇದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಹೊರಡುವಾಗ. ಇದಾದಮೇಲೆ ಕೊಲ್ಲೂರು ಮೂಕಾಂಬಿಕೆ ಹೋಗಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಸೊ ಅಲ್ಲಿಗೆ ಹೋಗಲೇಬೇಕು, ಯಾಕಂದರೆ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಈ ಮೂರು ದೇವತೆಗಳು ಒಂದೇ ಸ್ಥಳದಲ್ಲಿ ನೆಲೆಸಿರೋದು. ಅದರಿಂದ ನನಗೆ ತುಂಬ ಪವರ್ಫುಲ್ ದೇವರು ಅಂತ ಎಲ್ಲರೂ ಹೇಳ್ತಿದ್ರಲ್ವ. ಸೊ ನಾನು ಹೋಗಲೇಬೇಕು ಅಂತ ಹೇಳಿ ಅಲ್ಲಿ ಹೋಗಿದ್ದು ಕೊಲ್ಲೂರು ಮೂಕಾಂಬಿಕೆ. ನೋಡಿ ಇವಾಗ ಈವ್ನಿಂಗ್ ಆಗಿತ್ತು. ನಮ್ಮ ಮನೆಯವ್ರು ಸ್ವಲ್ಪ ಬೈತಿದ್ರು, ಅಲ್ಲೇ ಹೋಯ್ತು ಟೈಮೆಲ್ಲ, ಉಡುಪಿಲೇ ಹೋಯ್ತು, ಶೃಂಗೇರಿಲೇ ಹೋಯ್ತು ಅಂತ. ಅಯ್ಯೋ ಬನ್ನಿರಿ ಪರವಾಗಿಲ್ಲ, ಈವ್ನಿಂಗ್ ಆದರೂ ಬರ್ತಿದ್ದೀವಲ್ಲ, ಬೇಗ ಹೊರಡೋಣ, ನೈಟ್ ಹೊರಡೋದಿರುತ್ತಲ್ವ, ಬನ್ನಿ ಅಂತ ಹೋಗ್ತಿದ್ದೀವಿ. ಅವರಿಗೇನಂದರೆ ಜಾಸ್ತಿ ಪ್ಲೇಸ್ ನೋಡೋದಿತ್ತು, ಬಟ್ ಇರಲಿ ಹೋಗೋಣ ಅಂತ ಬಂದ್ವಿ. ಬಟ್ ನಾವು ಹೋಗಿರೋದು ಎಂಥ ಒಳ್ಳೆ ಟೈಮ್ ಅಂದರೆ ಈವ್ನಿಂಗ್ ಟೈಮ್. ನಮಗೆ ಗೊತ್ತಿಲ್ಲ ಈವ್ನಿಂಗ್ ಟೈಮ್ ಇಲ್ಲಿ ಈ ಥರ ಎಲ್ಲ ನಡೆಯುತ್ತೆ ಅನ್ನೋದು. ನಾವೇನು ಅಂದ್ಕೊಂಡ್ವಿ, ಲೇಟ್ ಆಗುತ್ತೆ, ನಾವೇನೂ ನೋಡೋಕ್ಕಾಗಲ್ಲ ಅಂತ. ಬಟ್ ತುಂಬ ಚೆನ್ನಾಗಿ ನಮಗೆ ತಾಯಿ ದರ್ಶನ ಕೊಟ್ಟಳು. ಏನಾಗುತ್ತೆ ಅಂತ ಮುಂದೆ ಹೇಳ್ತೀನಿ ನೋಡಿ. ಇಲ್ಲಿಗೆ ಕರ್ನಾಟಕದವರೇ ಜಾಸ್ತಿ ಬರ್ತಾರ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಇಲ್ಲಿ ಮಲಯಾಳೀಸ್ ಅಂತಾರಲ್ಲ ಅವರು ತುಂಬ ಜನ ಅವರೇ ತುಂಬಿದ್ರು. ಕರ್ನಾಟಕದವ್ರಿಗಿಂತ ಮಲಯಾಳೀಸ್ ಇಲ್ಲಿ ಜಾಸ್ತಿ ಬರ್ತಾರೆ. ಅವರಿಗೆ ತುಂಬ ತುಂಬ ನಂಬಿಕೆ ಅಂತೆ ಈ ದೇವಿ ಮೇಲೆ. ಸೊ ಎಲ್ಲ ಕಡೆನೂ ಅವರೇ ಜಾಸ್ತಿ ಇದ್ದರು. ಹೇಗೆ ಗೊತ್ತಾಗುತ್ತೆ ಅಂದರೆ ಅವ್ರದ್ದು ಗೊತ್ತಲ್ಲ, ವೈಟ್ ಸ್ಯಾರಿ, ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಮಲಯಾಳೀಸ್ ಅಂತ.
ಈವ್ನಿಂಗ್ ಟೈಮ್ ಬಂದ್ವಿ, ಕ್ಲೋಸ್ ಮಾಡಿದರು. ದೇವಿಗೇನೋ ಸಂಜೆ ಮುಸ್ಸಂಜೆ ಅಲ್ವಾ, ಸೊ ಅಲಂಕಾರ ನಡೀತಿತ್ತು, ಕ್ಲೋಸ್ ಮಾಡಿದರು. ಎಲ್ಲ ಜನ ಕಡಿಮೆ ಇದ್ರೂ ಲೈನ್ ಇತ್ತು. ಸೊ ನಾವು ಲೈನ್ ಮಾಡಿ ವೆಯ್ಟ್ ಮಾಡ್ತಾ ಇದ್ವಿ. ತಾಯಿಗೆ ಅಲಂಕಾರ ಆದಮೇಲೆ ಪರದೆ ತೆಗೆದು ಒಳಗಡೆ ಬಿಡ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲರೂ ದೀಪ ಬಂದು ಹಚ್ಚಿ ಹಚ್ಚಿ ಗೋಪುರಕ್ಕೆ ಹೋಗ್ತಾಯಿದ್ರು.
ಸಂಕಲ್ಪ.
ಏನಿದು ಎಲ್ಲ ಹಚ್ಚಿ ಹೋಗ್ತಿದ್ದಾರಲ್ಲ ಅಂತ ನೋಡುವಾಗ ಅಲ್ಲಿ ಯಾರೋ ಒಬ್ಬರು ಮಲಯಾಳಿನೇ ಇದ್ದರು ನನ್ನ ಪಕ್ಕ, ಒಬ್ಬರು ತಾತ.
ಅಮೌಂಟ್ ಎಷ್ಟು?
ಅವರನ್ನು ಕೇಳಿದೆ, ಅವ್ರು ಹೇಳಿದ್ರು ಈ ಥರ ಹಚ್ಚಿದ್ರೆ ನಮ್ಮ ಮನಸ್ಸಲ್ಲಿರೋದು ಏನೇ ಇದ್ದರೂ ಆ ತಾಯಿಗೆ ತಲುಪುತ್ತೆ, ಪ್ರಾರ್ಥನೆ ಮಾಡಿದ್ರೆ ಅದು ಈಡೇರುತ್ತೆ ನಮ್ಮ ಮನಸ್ಸಲ್ಲಿರೋದು ಅಂತ ಹೇಳಿದ್ರು.
ಅಮೌಂಟ್.
ಸೊ ಅದೆಲ್ಲ ಆದಮೇಲೆ ನಾನು ಹಚ್ಚೋಣ ಅಂದ್ಕೊಂಡು ಬಂದೆ. ಕೊನೆಗೆ ಇಲ್ಲಿ ಏನು ಸ್ಪೆಷಲ್ ಅಂದರೆ ಈವ್ನಿಂಗ್ ಟೈಮು ಇಲ್ಲಿ ಸ್ತಂಭ ಇದೆ. ಈ ಸ್ತಂಭಕ್ಕೆಲ್ಲ ದೀಪಾಲಂಕಾರ ಮಾಡ್ತಾರೆ. ಮತ್ತು ಸರೌಂಡಿಂಗ್ ದೇವಸ್ಥಾನ ಸುತ್ತ ದೀಪಾಲಂಕಾರ. ಮುಸ್ಸಂಜೆ ಹೊತ್ತು ನಾವು ಸಾಮಾನ್ಯ ಮನೇಲಿ ದೀಪ ಹಚ್ತೀವಿ, ಬಟ್ ಇಲ್ಲಿ ನೋಡ್ಬೋದು ಈವ್ನಿಂಗ್ ಆದ ತಕ್ಷಣ ಇಲ್ಲಿ ಪ್ರತಿದಿನ ನಡೆಯುತ್ತೆ ಈ ಥರ ದೀಪಾಲಂಕಾರ. ಈ ಸ್ತಂಭದ ಕೆಳಗಡೆ ನಿಂತು ಪ್ರಾರ್ಥನೆ ಮಾಡಿದ್ರೆ ಎಷ್ಟು ಮನ್ಸಿಗೆ ನೆಮ್ಮದಿ ಅನ್ಸ್ ಅಂತ ನನಗಿಲ್ಲೋಗಿ ಪ್ರಾರ್ಥನೆ ಮಾಡಿದ್ಮೇಲೆ ನನಗೆ ಅರ್ಥ ಆಗಿದ್ದು ಆ ತಾಯಿ ಎಷ್ಟು ಪವರ್ಫುಲ್ ಅಂತ ಅನ್ನಿಸ್ತು. ಒಂದು ಕಡೆ ಮುಸ್ಸಂಜೆ ತಂಪಾದ ವಾತಾವರಣ, ಅದ್ರ ಮಧ್ಯೆ ಆಗ್ತಾನೆ ಕತ್ಲಾಗ್ತಾ ಇರೋ ಟೈಮಲ್ಲಿ ದೀಪನ ಸ್ತಂಭನೇ ಅಲ್ಲಿ ಹಚ್ಚಿದ್ದಾರೆ. ದೀಪೋತ್ಸವ ಥರ ಉರಿತಿದೆ, ಪ್ರಜ್ವಲಿಸ್ತಿದೆ. ಅದ್ರ ಜೊತೆ ಅಲ್ಲಿ ಮಂಗಳಕರ ವಾದ್ಯ. ಅಬ್ಬಾ ಎಷ್ಟು ಚೆನ್ನಾಗಿತ್ತು ಅಂದರೆ ಈವ್ನಿಂಗು. ನಿಜ ಆ ಟೈಮಿಗೆ ಹೋಗಿದ್ದೆ ನಮ್ಗೆ ಒಳ್ಳೇದು ಅಂತ ನನಗನ್ನಿಸ್ತು. ನನಗಂತೂ ಕೊಲ್ಲೂರು ಬಿಟ್ಟು ಬರೋಕ್ಕೆ ನಿಜವಾಗ್ಲೂ ಮನಸ್ಸಿಲ್ಲ. ಯಾಕಂದರೆ ಅದೆಲ್ಲ ದರ್ಶನ ಮಾಡಿ ಬಂದೆ. ಇಲ್ಲಿ ಅವರು ಯಾರು ಅಂತ ಗೊತ್ತಿಲ್ಲ, ಒಂದು ಪ್ರೋಗ್ರಾಮ್ ಮಾಡಿ ಇಟ್ಕೊಂಡಿದ್ರು. ಶನಿವಾರ ಭಾನುವಾರ ಇಲ್ಲಿ ಪ್ರೋಗ್ರಾಮ್ ನಡೆಯುತ್ತಂತೆ. ಸೊ ಇವರು ಯಾವ ಥರ ಡ್ಯಾನ್ಸ್ ಅಂದರೆ ನಿಜವಾಗ್ಲೂ ನಾನು ಈ ಥರ ಡ್ಯಾನ್ಸ್ ಎಲ್ಲೂ ನೋಡಿಲ್ಲ. ಒಂದು ಸೆಕೆಂಡಲ್ಲಿ ನೋಡ್ತಾ ನಿಂತ್ಬಿಟ್ರೆ ಆ ಕಡೆ ಈ ಕಡೆ ಎಲ್ಲೂ ಹೋಗೋಕ್ಕೆ ಮನಸ್ಸಾಗಲ್ಲ. ನೀವು ನೋಡ್ಬೋದು ಈ ದೃಶ್ಯ ಎಷ್ಟು ಚೆನ್ನಾಗಿ ಅವರು ನೃತ್ಯ ಮಾಡ್ತಾರೆ ಅಂದರೆ ಅದು ಬಿಟ್ಟು ನೋ ನೋಡ ನೋಡ್ತಾ ಇರೋರಿಗಂತೂ ಬಿಟ್ಟು ಎಲ್ಲೂ ಹೋಗೋಕ್ಕೂ ಮನಸ್ಸೇ ಆಗಲ್ಲ. ಅವರು ಅಲ್ಲೇ ಸ್ತಂಭ ಆಗ್ಬಿಡ್ಬೇಕು, ಆ ಥರ ಇವರು ನೃತ್ಯ ಮಾಡ್ತಾರೆ. ಇದು ಶಿವನ ಸಾಂಗಿಗೆ ಇವರು ನೃತ್ಯ ಮಾಡ್ತಿದ್ದಾರೆ, ನೋಡ್ಬೋದು. ಅಲ್ಲಿ ಊಟಕ್ಕೆಲ್ಲ ರೆಡಿ ಇತ್ತು, ಪ್ರಸಾದ ಊಟ ಮಾಡಿ ನಾವು ಹೊರಡೋದಿತ್ತು. ಸೊ ನಾನಂತೂ ಇದು ನೋಡ್ತಾ ನಿಂತ್ಕೊಂಡೇ ಬಿಟ್ಟೆ. ಇದು ಕಂಪ್ಲೀಟ್ ಆಗೋವರೆಗೂ ನಾನು ಹೋಗಲೇ ಇಲ್ಲ ಎಲ್ಲೂ. ನನಗೇನು ಅನ್ನಿಸ್ತು ಅಂದರೆ ಕೊಲ್ಲೂರಿಗೆ ಹೋಗಬೇಕು ಅಂದರೆ ಈವ್ನಿಂಗ್ ಟೈಮೇ ಹೋಗಬೇಕು, ಒಂದಿನ ಅಲ್ಲಿ ಆಲ್ಟ್ ಆಗಬೇಕು, ಪ್ರತಿಯೊಂದನ್ನು ನೋಡಬೇಕು ಅಂತ ಅನ್ನಿಸ್ತು. ನಾನೇನು ಅಂದ್ಕೊಂಡೆ, ಇಲ್ಲೇ ಆಲ್ಟ್ ಆಗೋಣ ಇವತ್ತು ಅಂತ ನಮ್ಮ ಮನೆಯವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. ಅವರು ಸರಿ ಆಯಿತು ಇಲ್ಲಿ ಆಲ್ಟ್ ಆಗೋಣ, ಸರಿ ಆಲ್ಟ್ ಆಗೋಣ ಅಂತ ಅಂದ್ಕೊಂಡು ರೂಮ್ಸ್ ಎಲ್ಲ ಚೆಕ್ ಮಾಡೋಣ ಅಂತ ಹೋದ್ವಿ. ದೇವಸ್ಥಾನದ ಕಡೆಯಿಂದ ಇರೋ ರೂಮ್ಸ್ನ ಚೆಕ್ ಮಾಡಿದ್ವಿ. ಅಲ್ಲಿ ನೋಡಿದ್ರೆ ಎಲ್ಲ ಬುಕ್ಕಿಂಗ್ ಆಗಿದೆ. ಯಾಕಂದರೆ ಶನಿವಾರ ಭಾನುವಾರ ಬಂದರೆ ಇಲ್ಲಿ ಮಲಯಾಳೀಸ್ ಮತ್ತು ಬೇರೆ ಕಡೆ ಕರ್ನಾಟಕದವ್ರಿಗೆಲ್ಲ ಬಂದು ಇಲ್ಲಿ ರೂಮ್ ಬುಕ್ ಮಾಡಿಬಿಡ್ತಾರಂತೆ ಮುಂಚಿತವಾಗೇ. ಸೊ ಶನಿವಾರ ಭಾನುವಾರ ಮಾತ್ರ ಹೋದರೆ ಅಲ್ಲಿ ರೂಮ್ಸೇ ಸಿಗಲ್ಲ, ಬೇರೆ ದಿನ ಹೋದರೆ ರೂಮ್ ಸಿಗುತ್ತೆ ಅಂತ ಹೇಳಿದ್ರು. ಸೊ ನಮ್ಗೆ ಅರ್ಥ ಆಗಿದ್ದೇನೋ ಶನಿವಾರ ಭಾನುವಾರ ಇಲ್ಲಿ ರೂಮ್ ಸಿಗಲ್ಲ ಅಂತ ತಿಳ್ಕೊಂಡ್ವಿ. ಮತ್ತು ಬೇರೆ ಕಡೆ ರೂಮ್ಸ್ ಮಾಡೋಣ ಅಂದರೆ ಜಾಸ್ತಿ ಅಮೌಂಟ್ ಇತ್ತು. ಸೊ ಬೇಡ, ಅಮೌಂಟ್ ಜಾಸ್ತಿ ಇದೆ, ಸುಮ್ಮನೆ ಏನಕ್ಕೆ ಉಂಡೆ ಅಂತೇಳಿ ನಾವೇನು ಮಾಡಿದ್ವಿ, ಎಷ್ಟು ಸಾಧ್ಯನೋ ಅಷ್ಟು ನೋಡಿಕೊಂಡು ನಾವಿಲ್ಲಿಂದ ಪ್ರಸಾದ ಊಟ ಮಾಡ್ಕೊಂಡು ಹೊರಟ್ವಿ. ಮತ್ತು ಇನ್ನೊಂದು ಸಲ ಕ್ರಿಷ್ಗೆ ಅಕ್ಷರಾಭ್ಯಾಸ ಇದ್ದಾಗಂತೂ ಖಂಡಿತ ಕೊಲ್ಲೂರಿಗೆ ಮಿಸ್ ಮಾಡಲ್ಲ. ಈವ್ನಿಂಗ್ ಟೈಮ್ ಹೋಗಿ ಆಲ್ಟಾಗಿ ಪ್ರತಿಯೊಂದನ್ನು ನೋಡ್ಕೊಂಡು ಬರಬೇಕು ಅಂತ ನನಗೆ ತುಂಬ ಆಸೆ. ಯಾಕಂದರೆ ಒಂದ್ಸಲ ನೋಡಿದ್ದೀನಿ, ಬಟ್ ಆದ್ರೂ ಇನ್ನೊಂದ್ಸಲ ನೋಡಬೇಕು ಅಂತ ತುಂಬ ಆಸೆ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಆ ಪ್ಲೇಸ್. ನಾವು ನೋಡಿದ ಶೃಂಗೇರಿನೂ ಚೆನ್ನಾಗಿತ್ತು, ವಾರ್ನಾಡ್ ಕೂಡ ಚೆನ್ನಾಗಿತ್ತು, ಉಡುಪಿ ಕೂಡ ನೋಡಿ ಚೆನ್ನಾಗಿತ್ತು. ಬಟ್ ಇದೆಲ್ಲ ನಾನು ನೋಡಿದ್ದೆ, ಕೊಲ್ಲೂರು ಮೂಕಾಂಬಿಕೆ ನೋಡಿರಲಿಲ್ಲ. ಆದ್ದರಿಂದ ಇನ್ನೊಂದು ಸಲ ನೋಡಬೇಕು ಅಂತ ಆಸೆ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳೋದಾದರೆ ಕೊಲ್ಲೂರು ಮೂಕಾಂಬಿಕೆಗೆ ನೀವು ಈವ್ನಿಂಗ್ ಟೈಮೇ ಹೋಗಿ ದೀಪಾಲಂಕಾರ ನೋಡಿ, ನಿಜವಾಗ್ಲೂ ಸ್ವರ್ಗ ಇದ್ದಂಗೆ ಇರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಸ್ವರ್ಗ ಇದ್ದಂಗೆ ಇರುತ್ತೆ. ನೋಡ್ತಿದ್ದೀರಾ ಈ ಡ್ಯಾನ್ಸು? ಇದು ನೀವೆಲ್ಲಾದರೂ ನೋಡಿದ್ರಾ? ನಿಮ್ಗೆ ಇದ್ರ ಬಗ್ಗೆ ಗೊತ್ತಿತ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಇದನ್ನು ಫಸ್ಟ್ ಟೈಮ್ ನೋಡಿದ್ದು. ಅವ್ರಿಗೆ ನಿಜವಾಗ್ಲೂ ಇದ್ದಿದ್ರೆ ಅವ್ರನ್ನ ಮೀಟ್ ಮಾಡಿ ಆಟೋಗ್ರಾಫೇ ತಗೋತಿದ್ನೇನೋ, ಅಷ್ಟು ಚೆನ್ನಾಗಿ ಮಾಡಿದರು. ಅಬ್ಬಾ, ನಿಜ ಲೈಟಿಂಗು, ಅವ್ರ ಮೇಕಪ್ಪು, ಅವ್ರ ಸಾಂಗು, ಬಾ ನಿಜವಾಗ್ಲೂ ಅಲ್ಟಿಮೇಟಾಗಿತ್ತು. ನಿಜವಾಗ್ಲೂ ಆ ಕಡೆ ಆ ತಾಯಿ ದೀಪಾಲಂಕಾರ, ಇಲ್ಲಿ ನೋಡಿದ್ರೆ ಈ ಥರ ಸ್ವರ್ಗನೇ ಇದ್ದಂಗಿತ್ತು. ನಾನು ವಾಯ್ಸ್ ಓವರ್ ಕೊಟ್ಟರು ಡಿಸ್ಟರ್ಬ್ ಮಾಡಲ್ಲ. ಈ ವಿಡಿಯೋನ ಹಾಗೆ ರಾ ಹಾಕಿದ್ದೀನಿ, ನೀವು ರಾನೇ ವಿಡಿಯೋ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ವಿಡಿಯೋ. ಯಾಕಂದರೆ ನೆಕ್ಸ್ಟು ಶಿವ ಬರ್ತಾರೆ. ನಾನು ಅರ್ಧಕ್ಕೆ ನೋಡ್ಬಿಟ್ಟು ಹೋಗ್ತಿದ್ದೆ ಊಟಕ್ಕೆ. ಶಿವ ಬಂದ ತಕ್ಷಣವೇ ನಿಜವಾಗ್ಲೂ ಶಿವನೇ ಬಂದಂಗಿತ್ತು, ಸಾಕ್ಷಾತ್ ಶಿವನೇ ಧರೆಗಿಳಿದಂಗಿತ್ತು. ನಾನಂತೂ ಮತ್ತೆ ಊಟಕ್ಕೆ ಹೋಗಲಿಲ್ಲ, ಓಡಿ ಬಂದುಬಿಟ್ಟೆ. ನೀವು ಎಷ್ಟೊತ್ತಾದರೂ ಲೇಟಾದರೂ ಪರವಾಗಿಲ್ಲ, ನಾನು ನೋಡಲೇಬೇಕಿದ್ದನ್ನು ಅಂತೇಳಿ ಮತ್ತೆ ರಿಟರ್ನ್ ಓಡಿ ಬಂದು ಮತ್ತೆ ವಿಡಿಯೋ ಮಾಡಿಕೊಂಡೆ ನಿಮಗೋಸ್ಕರ. ಇದನ್ನು ನಾನು ನೋಡಿದ್ದೀನಿ, ಬಟ್ ನೀವು ನೋಡಬೇಕಲ್ವ. ನೋಡಿ, ಈ ಥರ ಬಂದ ತಕ್ಷಣ ಓಡಿ ಬರ್ತಾ ಇದ್ದೀನಿ ನಾನು ವಿಡಿಯೋ ಮಾಡಿಕೊಂಡು. ಶಿವನೇ ಬಂದಂಗಿತ್ತು. ಬಾ ನೋಡಿ ನೋಡಿ ನೀವು ಗೊತ್ತಾಗುತ್ತೆ.
नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ರಾ ವಿಡಿಯೋನೇ ಹಾಕಿದ್ದೀನಿ ನೋಡಿ ಸ್ವಲ್ಪ.
ನಾನು ಬಿಟ್ಟು ಹೋಗ್ಬಿಡ್ತಿದ್ದೆ. ಶಿವು ನೋಡಿದ ತಕ್ಷಣ ಓಡಿ ಬಂದು ವಿಡಿಯೋ ಮಾಡಿಕೊಂಡು ಅದು ಕಂಪ್ಲೀಟ್ ನೋಡಿನೇ ಹೋಗಿದ್ದು ನಾನು. ನಾನು ಎಲ್ಲೂ ಈ ಥರ ಈ ಥರ ಮೇಕಪ್, ಈ ಥರ ಲೈಟಿಂಗ್, ಈ ಥರ ನೃತ್ಯ ನಾನೆಲ್ಲೂ ನೋಡಿಲ್ಲ. ಅದರಿಂದ ಇದು ಏನೋ ಒಂಥರ ಅಟ್ರಾಕ್ಟಿವ್ ಆಗಿತ್ತು ಈ ನೃತ್ಯ. ಅಲ್ಲಿರೋರೆಲ್ಲ ನೋಡ್ಬೋದು, ಯಾವ ಕಡೆನೂ ಅಲ್ಗಾಡ್ದೆ ಎಷ್ಟು ಅಟ್ರಾಕ್ಟಿವ್ ಆಗಿ ನೋಡ್ತಿದ್ದಾರೆ ಅಂತ ನೋಡ್ಬೋದು. ಆ ಥರ ನಮ್ಮ ಮನಸ್ಸನ್ನು ಸೆಳೆದಿತ್ತು ಆ ನೃತ್ಯ. ನಿಮ್ಗೆ ಏನನ್ನಿಸ್ತು ಈ ವಿಡಿಯೋ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಕೃಷ್ಣ ಹೇಗೆ ಕಾಣಿಸ್ತಿದ್ದ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನಿದೆಲ್ಲ ಹೋಗಿರೋದ್ರಿಂದ ರಾಯರ ಬಗ್ಗೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಎರಡು ಗುರುವಾರ ನಾನು ಮಾಡೇ ಇಲ್ಲ. ಈ ಗುರುವಾರ ಮಾಡಬೇಕು, ಮಾಡ್ತೀನಿ, ಅದು ವಿಡಿಯೋ ಬರುತ್ತೆ ನೋಡಿ. ಇದಾದಮೇಲೆ ಸರಿ ಅಂತೇಳಿ ಶಾಪಿಂಗ್ ಮಾಡೋಣ, ಇನ್ನೂ ಟೈಮ್ ಇತ್ತು. ಸೊ ಶಾಪಿಂಗ್ ಮಾಡೋಣ ಅಂತೇಳಿ ಪ್ರಸಾದ ಊಟ ಮಾಡಿ ಬಂದಮೇಲೆ ಅಲ್ಲೇ ಏನಾದರೂ ನೋಡೋಣ, ತಗೊಳ್ಳೋಣ, ಕೃಷ್ಣಂಗೆ ಏನಿಷ್ಟ ಆಗುತ್ತೋ ಅಂತ ಹೋದ್ವಿ. ಅವನಿಗಂತೂ ಲೈಟ್ ಕಂಡ್ರೂ ಭಯ. ಕಿವಿಲಿ ನೋಡಿ, ನನ್ನ ಕಿವಿಯಲ್ಲಿ ಓಲೆನೇ ಇಲ್ಲ. ಓಲೆ ಕಿತ್ತಾಕೋದು, ಮೂಗುತಿ ಕೀಳೋದು ಹಿಂಗೆ ಮಾಡ್ತಿದ್ದ. ನಂದು ಗೋಲ್ಡ್ ಜ್ಯುವೆಲ್ಲರಿ ಹಾಕಿದ್ದೆ. ಸೊ ಬೇಡ, ಇದು ಕಿತ್ತಾಕ್ತಾನೆ, ನನ್ನ ಕಿವಿನೇ ನೋವು ಬಂದಿತ್ತು. ಸೊ ನಾನು ತೆಗೆದಿಟ್ಟೆ, ಏನೂ ಬೇಡ ಅಂಥೇಳಿ ನಾನು ಹಾಗೇ ಇದ್ದೀನಿ ಕಿ ಬರೀ ಕಿವಿಯಲ್ಲಿ ನೋಡ್ಬೋದು. ಮತ್ತು ಏನಾದರೂ ಅವನಿಗೆ ತಗೊಳ್ಳೋಣ ಅಂತ ಹೋದರೆ ಅವ್ನಿಗೇನೂ ಇಷ್ಟನೇ ಆಗಲಿಲ್ಲ. ಲೈಟ್ ಲೈಟ್ಸ್ ಏನಾದರೂ ಬಾಲ್ ಥರ ತಗೊಳ್ಳೋಣ ಅಂದರೆ ಅದು ನೋಡಿದ್ರೆ ಅವನು ಭಯ ಪಡ್ತಿದ್ದ. ಇನ್ನು ಬೇರೆ ಐಟಮ್ ಏನಾದರೂ ತಗೊಳ್ಳೋಣ ಅಂದರೆ ಅವ್ನು ನೋಡ್ಬೋದು ಅಳ್ತಾ ಇದ್ದಾನೆ, ಅದೇನೂ ಇಷ್ಟನೇ ಆಗ್ತಿಲ್ಲ ಅವನಿಗೆ. ಕೊನೆಗೆ ಒಂದು ಚಿಕ್ಕ ಗಂಟೆ ಇತ್ತು, ಸೌಂಡ್ ಮಾಡಿದ್ರೆ ಅವ್ನು ಖುಷಿ ಪಡ್ತಿದ್ದ. ಸೊ ಕೊಲ್ಲೂರು ಮೂಕಾಂಬಿಕೆಯಿಂದ ಪುಟಾಣಿ ಗಂಟೆ ತೊಗೊಂಡು ಬಂದ್ವಿ, ಅದೇ ಅವನಿಗೆ ಇಷ್ಟ ಆಗಿದ್ದು. ಸೊ ಅದರಿಂದ ಅದನ್ನೇ ತಂದ್ವಿ. ಮತ್ತು ನಾನೊಂದು ಸರ ತಗೊಂಡೆ. ಹಾಯ್ ಹೇಳ್ತಿದ್ದಾರೆ ನಮ್ಮ ಮನೆಯವರು, ಧ್ರುವ ಮತ್ತು ಹಸ್ಬೆಂಡ್. ಇವನಂತೂ ಬರ್ತಾ ಬರ್ತಾ ನನ್ನ ಜೊತೆಗೇನೆ, ಅವ್ರ ಅಪ್ಪ ಜೊತೆಗೂ ಹೋಗಲ್ಲ, ತಮ್ಮನ ಜೊತೆಗೂ ಹೋಗಲ್ಲ. ನಾನೇ ಎತ್ಕೋಬೇಕಿತ್ತು, ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಸೊ ಧ್ರುವ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ. ಅವ್ನು ಹಿಡ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ, ಅವ್ನು ನನಗೂ ಬೇಕು ಅಂತ ಮೊಬೈಲ್ ಎಳಿತಾನೆ. ಸ್ವಲ್ಪ ಡೆಲ್ಲಾದ, ಅವನಿಗೂ ಟಯರ್ಡ್ ಆಗಿತ್ತು, ಒಳ್ಳೆ ನಿದ್ದೆ ಬೇಕಿತ್ತು. ಆಮೇಲೆ ಬಸ್ಸಲ್ಲಿ ಸ್ಲೀಪಿಂಗ್ ಕೋಚ್ ಅಲ್ವಾ, ಸೊ ಆರಾಮ್ಸೆ ನಿದ್ದೆ ಮಾಡ್ಕೊಂಡು ಬಂದ್ವಿ ಬೆಂಗಳೂರಿಗೆ. ನಾವು ನೈಟು ಒಂಬತ್ತುವರೆ ಒಂಬತ್ತುವರೆಗೆ ಬಸ್ ಬಂತು. ಸೊ ಒಂಬತ್ತುವರೆಗೆ ಹತ್ತಿದ್ದವರು ನಾವು ಬೆಳಿಗ್ಗೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಬೆಳಿಗ್ಗೆ ಎಂಟು ಗಂಟೆಗೆ ತಲುಪಿದ್ವಿ.
ನಮ್ಮ ಮನೆಗೆ. ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಸೊ ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ಆರು ಗಂಟೆ ಆರೂವರೆ ಆಗಿರಬಹುದು ಅನಿಸುತ್ತೆ. ನಾನು ಸರಿಯಾಗಿ ಟೈಮ್ ನೋಡಿಲ್ಲ. ನಾವು ಮನೆಗೆ ಓಮ್ ಅಂತ ಬರುತ್ತಲ್ವ, ಆ ಥರ ತಗೊಳ್ಳೋಣ, ಒಂಥರ ಸೌಂಡ್ ಮಾಡುತ್ತಲ್ಲ ಆ ಥರ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ವಿ. ಬೇರೆ ಥರದ್ದೆಲ್ಲ ಸಿಗ್ತಾಯಿತ್ತು, ಬಟ್ ಓಮ್ ಅನ್ನೋದು ಸಿಗಲೇ ಇಲ್ಲ. ನಾವು ಎಲ್ಲ ಕಡೆ ಸರ್ಚ್ ಮಾಡ್ತಿದ್ದೀವಿ, ನಮ್ಗೆ ಸಿಗ್ತಾನೇ ಇಲ್ಲ. ಓಮ್ ಅನ್ನೋದು ಬೇಕು, ಇಲ್ಲ ಸ್ವಸ್ತಿಕ್ ಬೇಕಿತ್ತು. ಅಲ್ಲಿ ಬೇರೆ ಬೇರೆ ಥರದ್ದು ಸಿಗುತ್ತೆ, ಬಟರ್ಫ್ಲೈ ಇರೋದು, ಆನೆ ಇರೋದು, ಈ ಥರ. ಸೊ ನಮ್ಗದು ಬೇಡ ಆಗಿತ್ತು. ಆದರೂ ಒಂದು ನಾಲ್ಕೈದು ಅಂಗಡಿ ಸರ್ಚ್ ಮಾಡಿದ್ವಿ, ಸಿಗಲಿಲ್ಲ. ಸೊ ಬೇರೆ ಎಲ್ಲಾದರೂ ನೋಡೋಣ ಅಂತ ಬಂದ್ವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.